ಅರೌಂಡ್ ಮಧ್ಯಾಹ್ನ ಒಂದು twelve thirty one o'clock Amruthahalli P S limits ಅಲ್ಲಿ Sindhi College ಹತ್ರ ಒಂದು ಇನ್ಸಿಡೆಂಟ್ ಆಗಿತ್ತು. ಅದರಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಜಯಕಿಶೋರ್ ರಾಯ್, forty eight year old, ಅವರು ಯಾರೊಬ್ಬರು ಸ್ಟೂಡೆಂಟ್ಗೆ ಅವ್ರ ಜೊತೆ ಸ್ವಲ್ಪ ಜಗಳ ಇತ್ತು ಯಾವುದು ವಿಚಾರವಾಗಿ. ಸೊ ಅವಾಗ ಅವರು ಸ್ಟೂಡೆಂಟ್ ಮತ್ತೆ ಎಲ್ಲೋ ಹೋಗಿ ವಾಪಸ್ ಬಂದ್ಮೇಲೆ ಅವರು ಸೆಕ್ಯೂರಿಟಿ ಗಾರ್ಡ್ ಸ್ಟ್ಯಾಬ್ ಮಾಡಿದ್ದಾರೆ. ಸೊ ತಕ್ಷಣನೇ ಸೆಕ್ಯೂರಿಟಿ ಗಾರ್ಡ್ಗೆ ಅವರು ಅಲ್ಲಿ ಇರೋರು ಇನ್ನೂ ಮೂರು ಇಬ್ರು ಮೂರು ಜನ security guard they shifted him to ಮಣಿಪಾಲ್ಗೆ shift ಮಾಡಿದ್ರು. ಬಟ್ ಅಲ್ಲಿ ಅವ್ರದ್ದು ಅಲ್ಲಿ ಡೆತ್ ಆಯ್ತು. ಸೊ ಅದು ಆದ ಕೂಡಲೇ ಅಲ್ಲಿ ನಾವು ಯಾರು ಅಕ್ಯೂಸ್ಡ್ ಇದ್ರು ಅವರಿಗೆ ನಾವು ಅರೆಸ್ಟ್ ಮಾಡಿದೀವಿ, ನಿನ್ನೆ ಅರೆಸ್ಟ್ ಮಾಡಿದೀವಿ. ಮತ್ತೆ ಮುಂದಿನ investigation reason for whatever is there ಅದು ಇನ್ನೂ ತನಿಖೆಯಲ್ಲಿ ಇದೆ. ಮತ್ತೆ ಇವತ್ತು ಅವ್ರದ್ದು ಪೊಲೀಸ್ ಕಸ್ಟಡಿ ತಗೊಂಡ್ರು accused. Will further investigate whatever the possible reasons were there and what are the circumstances were there in the crime. So ಅದು ನಾವು ಇನ್ನೂ ಪರಿಶೀಲನೆ ಮಾಡ್ತೀವಿ.
ಸರ್, ಯಾವ ವಿಚಾರಕ್ಕೆ ಜಗಳ ಆಗಿಲ್ಲ?
ವಿಚಾರ ಈಗ ಆ, ಆ, ಇನ್ನು ಇನ್ವೆಸ್ಟಿಗೇಷನ್ ವಿಷಯ ಇದೆ. So let the investigation be completed.
ಕಾಲೇಜಲ್ಲಿ ಏನಾದ್ರು ಫಂಕ್ಷನ್ ಇದೆ ಸರ್?
ಕಾಲೇಜ್ owner.
Function function annual function ಏನೋ ಇತ್ತು. ಸೊ ಅದರಲ್ಲಿ ಆನ್ಯುವಲ್ ಫಂಕ್ಷನ್ ಇತ್ತು.
Sir, camera.
ಸೊ ಅದು ಏನು details of the whatever the scuffle, ಯಾಕೆ ಅದು ಜಗಳ ಆಯಿತು ಅದು once we complete the investigation, after that it may verified.
Sir, ಆ ಮೃತ ವ್ಯಕ್ತಿ ಸೆಕ್ಯೂರಿಟಿ ಗಾರ್ಡ ಅಥವಾ ಏನ್ ಇನ್ಚಾರ್ಜ್ ಏನೋ ಆಗಿದ್ದ ಅಂತ?
Security guard.
Sir, ಅದು ಡ್ರಿಂಕ್ ಮಾಡಿ ಬಂದಿದ್ದ ಅಂತ ಸರ್?
ಕುಟುಂಬದಲ್ಲ ಸರ್ ಅಕ್ಯೂಸ್ಡ್.
ಅದು ಚೆಕ್ ಮಾಡ್ತೀವಿ, ಅದು ಇನ್ವೆಸ್ಟಿಗೇಷನ್ ವಿಷಯ. ಅವ್ರದ್ದು blood sample will send to the ಅದು ಎಫ್ ಎಸ್ ಎಲ್ ಕಳಿಸಿ ಅಂತ ಏನಾದ್ರು ಇದ್ರೆ will get it checked.
ಎಲ್ಲಿ
ಬೇರೆ ಯಾರಾದ್ರೂ ಇಂಜುರೀಸ್ ಆಗಿದೆ ಸರ್ ಅದರಲ್ಲಿ?
ಇಲ್ಲ, ಸ್ಟ್ಯಾಬ್ ಇಂಜರಿ ಇತ್ತು, ಒಂದು stab injury in the chest.
ಅವನು ಎಲ್ಲೋ ಸರ್ ಮೂಲತಃ ಅಕ್ಯೂಸ್ಡ್ ಮರ್ಡರ್ ಇವನು ಡೆತ್ ಆದವರು
ಅಲ್ಲ ಸರ್, ಬೇರೆ ಅವ್ನು ಹಿಡ್ಕೊಳಕ್ ಹೋದಾಗ, ಅಕ್ಯೂಸ್ ಹಿಡ್ಕೊಳಕ್ ಬೇರೆಯವ್ರಿಗೆ ಯಾರು ಸ್ಟಾಪ್ ಮಾಡಿ ಆ ಥರ ಏನಾದ್ರು?
ಇಲ್ಲ, ಬೇರೆಯವರು
ಎಲ್ಲಿ ಸರ್?
ಅಕ್ಯೂಸ್ಡ್ ಯಾವ ಯಾವ ಎಲ್ಲಿ ಅವನು?
ಯಾವ ಕಡೆ ಅವನು? ಏನು ಓದ್ತಾ ಇದ್ದ, ಎಲ್ಲಿ ಅಂತ sir?
Basically native.
Cannot reveal the name of details of accused.
Thank you sir.
Thank you, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.